ಸಿ ಅಂಡ್ ಡಿ ಮತ್ತು ಸರ್ಕಾರಿ ಒತ್ತುವರಿ ಭೂಮಿಗೆ ರೈತರಿಗೆ ಹಕ್ಕುಪತ್ರ ನೀಡಬೇಕೆಂದು ಒತ್ತಾಯಿಸಿ ಡಿಸೆಂಬರ್ ಇಪ್ಪತ್ತರಂದು ಮಡಿಕೇರಿಯಲ್ಲಿ ರೈತರ ಬೃಹತ್ ಪ್ರತಿಭಟನಾ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ರೈತ ಹೋರಾಟ ಸಮಿತಿ ಅಧ್ಯಕ್ಷ ಸುರೇಶ್ ಚಕ್ರವರ್ತಿ ಹೇಳಿದ್ದಾರೆ. ಈಗಾಗಲೇ ಹಾರಂಗಿ ಅಣೆಕಟ್ಟು ಮುಳುಗಡೆಯಿಂದ ಮೂರು ಸಾವಿರದ ಏಳುನೂರು ಎಕರೆ, ಹೇಮಾವತಿ ಅಣೆಕಟ್ಟೆಯಿಂದ ಕೊಡ್ಲಿಪೇಟೆ ವ್ಯಾಪ್ತಿಯಲ್ಲಿ ಹನ್ನೊಂದು ಸಾವಿರ ಎಕರೆ ಭೂಮಿಯನ್ನ ಕಳ್ಕೊಂಡಿದ್ದೇವೆ. ಈಗ ಕೃಷಿ ಮಾಡಿಕೊಂಡಿರುವ ಇಪ್ಪತ್ತೈದು ಸಾವಿರ ಎಕರೆ ಭೂಮಿಯನ್ನ ಸಿ ಅಂಡ್ ಡಿ ನೆಪದಲ್ಲಿ ಅರಣ್ಯ ಇಲಾಖೆಗೆ ನೀಡಲು ತಯಾರಿ ನಡೀತಾ ಇದೆ ಎಂದು ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಆತಂಕ ವ್ಯಕ್ತಪಡಿಸಿದರು. ಸಮಿತಿ ಸಂಚಾಲಕ ಬಿಜೆ ದೀಪಕ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಮೀಸಲು ಅರಣ್ಯ ಅಂತ ಫಸ್ಟ್ ಮಾಡ್ತಾರೆ. ನಂತರ ಅದನ್ನ ಎಂಬತ್ತೈದು ತೊಂಬತ್ತರಲ್ಲಿ ಅಭಯಾರಣ್ಯ ಅಂತ ಮಾಡ್ತಾರೆ. ಅದೇ ರೀತಿ ಇವತ್ತು ಏನು ಕೊಡಗು ಜಿಲ್ಲೆಯಲ್ಲಿ ಆಗ್ತಾ ಇದೆ, ಈಗ ಮೀಸಲು ಅರಣ್ಯ ಅಂತ ಮಾಡ್ತಾರೆ, ನಂತರ ಅಭಯಾರಣ್ಯಗಳಾಗಿ ನೋಟಿಫಿಕೇಶನ್ ಮಾಡ್ತಾರೆ. ಇವತ್ತು ಮಲೆನಾಡು ಜಿಲ್ಲೆಗಳ ಚಿಕ್ಕಮಗಳೂರು, ಕೊಪ್ಪ, ಶೃಂಗೇರಿ ಆ ಭಾಗದಲ್ಲಿ ಗುಂಡಿನ ಸದ್ದು ಕೇಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮೀಸಲು ಅರಣ್ಯ ಮಾಡಿ ಜನಗಳನ್ನ ಒಕ್ಕಲೆಬ್ಸಕ್ಕೆ ಹೊರಟ್ರೆ ಇಲ್ಲೂ ಗುಂಡಿನ ಸದ್ದು ಕೇಳೋ ದಿನ ದೂರ ಇಲ್ಲ ಅಂತ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಸರ್ಕಾರ ಅದು ಯಾವುದೇ ಸರ್ಕಾರ ಇದ್ರೂ ಕೂಡಲೇ ಎಚ್ಚೆತ್ತುಕೊಂಡು ಜಂಟಿ ಸರ್ವೆ ಮಾಡಿ ಅದರಲ್ಲಿ ರೈತರಿಗೆ ಅರ್ಧ ಅನುಕೂಲ ಆಗುವಾಗೆ ಅರ್ಧ ಭೂಮಿಯನ್ನು ರೈತರಿಗೆ ಕೊಟ್ಟು ಬಾಕಿ ಅದೇನಿದೆ ಸರ್ಕಾರ.
ವಾಗಿ ನಮಗೆ ಗೊತ್ತಾಗ್ತದೆ. ಸೊ ಇದರಿಂದ ಗೊತ್ತಾದಾಗ ಏನಾಗ್ತದೆ, ಫಾರ್ಮ್ ಫಿಫ್ಟಿ ಫಿಫ್ಟಿ ತ್ರೀ ಇರ್ಬೋದು, ರೈತರಿಗೆ ಕೊಡೋಂಥದ್ದು ಅವಕಾಶ ಆಗ್ತದೆ. ಫಾರೆಸ್ಟ್ ಅವರಿಗೆ ಅವ್ರ ಜಾಗ ಎಷ್ಟಿದೆ, ಎಷ್ಟು ಫಾರೆಸ್ಟ್ ಆಗಿದೆ, ಆ ಜಾಗ ಗೊತ್ತಾಗ್ತದೆ. ಇನ್ನು ಉಳಿದ್ರೆ ಸರ್ಕಾರಕ್ಕೆ ಜಾಗ ಉಳಿತದೆ, ಆ ಜಾಗ ಎಷ್ಟಿದೆ ಅಂತೇಳಿ ಸರ್ಕಾರದ ಏನೇ ಆ, ಕಾರ್ಯಕ್ರಮಗಳಿದ್ರು ಸರ್ಕಾರಕ್ಕೆ ಮಾಡೋಂಥದ್ದು ಆಗ್ತದೆ. ಸೊ ಇದನ್ನು ನಾವು ಮನವರಿಕೆ ಮಾಡಿ ಮಾನ್ಯ ಶಾಸಕರುಗಳಿರ್ಬೋದು, ಮಿನಿಸ್ಟ್ರುಗಳಿರ್ಬೋದು, ಒಂದು ಮನವಿಗಳನ್ನು ಮನವಿ ಕೊಟ್ಟಿದ್ದೀವಿ. ಸೊ ಮಿನಿಸ್ಟ್ರು ನಮಗೆ ಅದನ್ನು ಒಂದು ಕಮಿಟಿ ಮಾಡಿ ಸರ್ವೆ ಮಾಡಿಸ್ತೀವಿ ಅಂತ ಈ ಹಿಂದೆ ಹೇಳಿದ್ದಾರೆ. ಆದರೆ ನಮಗೆ ಇದು ಯಾವುದನ್ನು ಈಗ ಅನುಷ್ಠಾನಕ್ಕೆ ಬಂದಿಲ್ಲ. ಈಗ ಪ್ರಾಬ್ಲಮ್ ಏನಾಗಿದೆ ಅಂತಂದರೆ, ತಮಗೆಲ್ಲ ಗೊತ್ತೇ ಇದೆ, ನಿನ್ನೆ ಸಮೇತ ಪೇಪರಲ್ಲಿ ಬಂದಿದೆ. ಈ ಹಾರಂಗಿ ಮುಳುಗಡೆ ಆದ ಜಾಗದಲ್ಲಿ ಮೂರು ಸಾವಿರ ಎಕರೆ ಮುಳುಗಡೆ ಆಗಿದ್ದಕ್ಕೆ ಸರ್ಕಾರಕ್ಕೆ ಫಾರೆಸ್ಟಿಗೆ ಬಿಟ್ಕೊಡ್ಬೇಕು ಅಂತೇಳಿ ಆದೇಶ ಆಗಿದೆ.
ಸದಸ್ಯರಿರ್ಬೋದು, ವಿಧಾನ ಪರಿಷತ್ ಸದಸ್ಯರಿರ್ಬೋದು, ಎಮ್ ಎಲ್ ಎಗಳು, ಎರಡು ಎಮ್ ಎಲ್ ಎಗಳು ಮತ್ತು ನಮ್ಮ ಸಚಿವರು, ಉಸ್ತುವಾರಿ ಸಚಿವರು ಎಲ್ಲರಿಗೂ ಆಹ್ವಾನವನ್ನು ಕೊಡ್ತೀವಿ. ಮಾಜಿ ಮಂತ್ರಿಗಳಿರ್ಬೋದು, ಹಾಲಿ ಇರ್ಬೋದು, ಎಲ್ಲರಿಗೂ ನಾವು ಆಹ್ವಾನ ಕೊಟ್ಟು ಆ ಸಭೆಗೆ ತಾವುಗಳೆಲ್ಲ ಬರಬೇಕು ಅಂತ ಅವರಲ್ಲಿ ಮನವಿಯನ್ನು ಮಾಡ್ತೀವಿ. ಯಾರಿಗೆ ನಮ್ಮ ರೈತರ ಪರವಾಗಿ ಹೋರಾಟಕ್ಕೆ ಅವ್ರಿಗೆ ಇಷ್ಟ ಇದ್ದು ನಮ್ಮ ಪರವಾಗಿ ನಿಲ್ತೀವಿ ಅಂತಾರೆ ಎಲ್ಲರೂ ಬರ್ಬೋದು, ಎಲ್ಲರನ್ನೂ ಸ್ವಾಗತವನ್ನು ನಾವು ಮಾಡ್ತೀವಿ. ಅದನ್ನು ಬರದೇ ಹೋದರೆ ಅದು ಅವ್ರಿಗೆ ಬಿಟ್ಟು ವಿಚಾರ. ರೈತರನ್ನ ಯಾವತ್ತೂ ಕಡೆಗಣಿಸಿದ್ರೆ ಯಾರೂ ಸಹ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಸರ್ಕಾರ ಈ ಸರ್ಕಾರದ ಕಡೆಯವರು ಇವತ್ತು ಉಸ್ತುವಾರಿಗಳಾಗಲಿ ಎಮ್ ಎಲ್ ಎಗಳಾಗಿ ಬಂದು ರೈತರಿಗೆ ಏನು ನ್ಯಾಯವನ್ನು ಕೊಡಿಸ್ಬೇಕು ಮತ್ತು ಅವ್ರ ಪರವಾಗಿ ಯಾವ ರೀತಿ ನಿಲ್ತೀವಿ ಅಂತ ಹೇಳೋದು ಅವರು ನಮಗೆ ರೈತರ ಮುಂದೆ ಹೇಳಬೇಕು ಹೊರತು ನಾವು ಹೇಳೋಕ್ಕಾಗಲ್ಲ. ನಮ್ದೇನಿದ್ರು ನ್ಯಾಯಕ್ಕೆ ನಾವು ನಮ್ಮ ನ್ಯಾಯನ ನಾವು ಕೇಳ್ತೀವಿ. ನಮ್ಮ ರೈತರಿಗೆ ಏನು ಹಕ್ಕುಪತ್ರ ಕೊಡಬೇಕು, ಇಷ್ಟು ವರ್ಷ ನಾವು ಏನು ಮಾಡಿದ್ವಿ, ಅದಕ್ಕೆ ನಮಗೆ ನ್ಯಾಯವನ್ನು ಮಾತ್ರ ಕೇಳೋ ಕೆಲಸನ ನಾವು ಮಡಿಕೇರಿಯಲ್ಲಿ ಇಪ್ಪತ್ತನೇ ತಾರೀಕು ಮಾಡ್ತಾಯಿದ್ವಿ.